ಆ ಹೆಂಗ್ಸ್ನೆಲ್ಲ ಹಿಡ್ಕೊಂಡು ಎಲ್ಲ ಏನಕ್ಕೆ ಹಿಂಗೆ, ಎಲ್ಲಿಂದ ಬಂದಿರೋದು ನೀನು, ಹಂಗೆ ಹಿಂಗೆ ಅಂತೆಲ್ಲ ತುಂಬಾ ಎಂಕ್ವೈರೀಸ್ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇದ್ದು ಸೋಮವಾರದ ವ್ಲಾಗು. ಇಲ್ಲೇ ಇದ್ದೀನಿ ಇನ್ನೂ. ಆ್ಯಂಡ್ ಮಗ್ಳಿಗೆ ಹುಷಾರಿರ್ಲಿಲ್ಲ 2 ದಿವಸದಿಂದ. ಸೊ ಅದಕ್ಕೆ ಸ್ಕೂಲ್ಗೂ ಕಳ್ಸಿಲ್ಲ, ರಜಾ ಹಾಕ್ಸ್ಬಿಟ್ಟು ಹುಷಾರಾದ್ಮೇಲೆ ಹೋಗೋಣ ಅಂತ ಅಂದ್ಕೊಂಡು ಇಲ್ಲೇ ಉಳ್ಕೊಂಡಿದ್ದೀನಿ. ಮಂಗಳವಾರ ಬಂದವಳು, ಆಲ್ಮೋಸ್ಟ್ 1 ವೀಕ್ ಆಗ್ತಾ ಬಂತು. ಸೊ ಟೈಮ್ ಬಂದು 9 ಗಂಟೆ ಆಗಿದೆ, 9:30. ಸೊ ಬನ್ನಿ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ, ಆಯ್ತಾ? ನನಗೆ ಸ್ವಲ್ಪ ಹೊಟ್ಟೆ ಹಸಿತಾ ಇದೆ, ಸೊ ಅದಕ್ಕೆ ಇವಾಗ ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು ಹಾಕಿದ್ದೀನಿ, ಬಟ್ ನಮ್ಮತ್ತೆ ಇನ್ನೂ ಒಂದು ಸ್ವಲ್ಪ ಹಾಕಬೇಕು ಅಂತಂದರು. ಅದು ಲೋಡ್ ಆಗಬೇಕಲ್ಲ, ಸೊ ಅದಕ್ಕೆ ನಂದೇ ಕಂಪ್ಲೀಟ್ ಹಾಕ್ಬಿಟ್ಟಿದ್ದೀನಿ ಬಟ್ಟೆಗಳು. ಇನ್ನೂ ಒಂದು ಸ್ವಲ್ಪ ಲೋಡ್ ಆಗ್ಬೇಕದು. ನೋಡಿ, ಚಿತ್ರಾನ್ನದ್ದು ಗೊಜ್ಜು ಮಾಡಿಟ್ಟಿದ್ದಾರೆ. ಇದೊಂದು 3 ದಿವಸಕ್ಕಾಗುತ್ತೆ ಅಷ್ಟು ಗೊಜ್ಜಿದೆ. ಬೇಕಾದವರು ಹಾಗೆ ಅನ್ನಕ್ಕೆ ಹಾಕೊಂಡು ತಿನ್ನೋ ಥರ. ನನಗೆ ಖಾರ ಆಗ್ಬಿಟ್ರೆ ಆಗಲ್ಲ ನನಗೆ. ಆಮೇಲೆ ಎಲ್ಲದಕ್ಕೂ ಉಪ್ಪು ಹಾಕೋತೀನಿ ನಾನು, ಅದು ಅಭ್ಯಾಸ ಆಗ್ಬಿಟ್ಟಿದೆ. ಚಿತ್ರಾನ್ನ ಯಾರಿಗೆಲ್ಲ ಫೇವ್ರೆಟ್ ಕಮೆಂಟ್ ಮಾಡಿ, ನನಗಂತೂ ಫೇವ್ರೆಟ್.
ಟಿಫನ್ ತಿಂತಾ ಇದ್ದೆ. ನನ್ನ ಮಗಳು ನೋಡಿ ಬಿಗ್ ಬಾಸ್ದು ಫಿನಾಲೆ ನೆಕ್ಸ್ಟ್ ಡೇ ಎಪಿಸೋಡ್ ಹಾಕಿದ್ರು. ಅದನ್ನು ನೋಡ್ಕೊಂಡು ಅದರಲ್ಲಿ ಟಗರು ಸಾಂಗ್ ಬರ್ತಾಯಿತ್ತು. ಸಕ್ಕತ್ತಾಗಿ ಡ್ಯಾನ್ಸ್ ಮಾಡ್ತಾಳೆ ನನ್ನ ಮಗಳು. ಅಲ್ಲಿ ಹೆಂಗೆ ತೋರಿಸ್ತಾರೋ ಸ್ಟೆಪ್ಸು ಹಾಗೆ ಮಾಡ್ತಾಳೆ. ಇನ್ನೊಂದು ಏನು ಗೊತ್ತಾ, ಎಲ್ಲರೂ ಬಿಗ್ ಬಾಸ್ ನೋಡಿದ್ದಾರೆ, 99% ಅಷ್ಟು ಜನ ಕನ್ನಡದವರೆಲ್ಲ ಬಿಗ್ ಬಾಸ್ ನೋಡಿದ್ದಾರೆ. ಬಟ್ 1% ಅಷ್ಟು ಜನ ನೋಡಿರಲ್ಲ ಅನ್ಕೊತೀನಿ ಬಹುಶಃ. ಅದರಲ್ಲಿ ನಾನು ಒಬ್ಳು. ಯಾಕೆ ಅಂತಂದರೆ ನನ್ನ ಮಗಳು 24/7 ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಅಂತ ಬರೀ ಗೊಂಬೆಗಳ ಚಾನಲ್ಲೇ ನೋಡೋಳು. ಒಂದು ಧಾರಾವಾಹಿ ಆಗಿರ್ಬೋದು, ಒಂದು ಬಿಗ್ ಬಾಸ್ 1 ಅವರ್ ನೋಡ್ತೀನಿ ಕೊಡು ಚಿನ್ನಿ ರಿಮೋಟು ಅಂದ್ರೂ ಕೊಡ್ತಾ ಇರಲಿಲ್ಲ. ನಂಗೆ ಈ ಸಲ ಬಿಗ್ ಬಾಸ್ ನೋಡೋಕೆ ಅವಕಾಶನೂ ಸಿಕ್ಕಿರಲಿಲ್ಲ. ಲಾಸ್ಟ್ ಇಯರ್ ನೋಡಿದ್ದೆ. ಯಾವಾಗಲೂ ನಾನು ಅಷ್ಟು ಇಂಟ್ರೆಸ್ಟ್ ಕೊಟ್ಟೇನು ಬಿಗ್ ಬಾಸ್ ನೋಡಲ್ಲ ಬಿಡಿ, ಒಂದು ಸ್ಟಾರ್ಟಿಂಗ್ ಒಂದೆರಡು ಎಪಿಸೋಡ್ ನೋಡಿದ್ದೆ ಅಷ್ಟೇ. ಇವಾಗ ಇದ್ದಿದ್ದು ಕ್ರೇಜು ಬಿಗ್ ಬಾಸಿಗೆ, ಬಟ್ ನಾನು ನೋಡೋಕೆ ಹೋಗಿಲ್ಲ. ಆ್ಯಂಡ್ ತುಂಬ ತುಂಬ ಚೆನ್ನಾಗಿತ್ತು ಈ ಸೀಸನ್ ಅಂತ ತುಂಬ ಹೇಳ್ತಾರೆ, ಹಾಗೇನೆ ವರ್ಸ್ಟ್ ಅಂತಲೂ ಹೇಳ್ತಾರೆ. ಬಟ್ ನಾನು ಅಷ್ಟು ಇಂಟ್ರೆಸ್ಟ್ ಕೊಟ್ಟು ನೋಡೋಕ್ಕೂ ಹೋಗಿಲ್ಲ, ಲೈವಾಗೂ ಸಹ ನೋಡಲಿಲ್ಲ ನಾನು. ನೆಕ್ಸ್ಟು ಇನ್ನೇನು ವಿಡಿಯೋ ಶೂಟ್ ಮಾಡಿರಲಿಲ್ಲ ನಾನು. ಹಾಲು ಸಾರು ಮಾಡ್ತಾಯಿದ್ರು ನಮ್ಮ ಅತ್ತೆ. ಆಲ್ರೆಡಿ ಇದು ಒಂದು ರೆಸಿಪಿ ನಾನು ತೋರಿಸಿದ್ದೀನಿ. ಇದು ಅವರೆಕಾಳು ಮತ್ತು ಅದೇನೋ ಹೀರೆಕಾಯಿ ಅದನ್ನು ಹಾಕಿ ಮಾಡಿದ್ದಿದ್ದು. ಮಧ್ಯಾಹ್ನ ನಂದೇನಿಲ್ಲ, ಬೆಳಗ್ಗೆ ನಾಷ್ಟ ಮಾಡಿಕೊಂಡೆ, ಸ್ವಲ್ಪ ಕೆಲಸ ಕಾರ್ಯಗಳಿತ್ತು ನಂದು, ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮಧ್ಯಾಹ್ನಕ್ಕೆ ಊಟ ಹಾಕೊಂಡು ತಿಂದು ಅಲ್ಲಿಂದ ನಮ್ಮ ಅಮ್ಮನ ಮನೆಗೆ ಹೋದೆ. ನಾನು ಹೊರಡೋ ಅಷ್ಟರಲ್ಲಿ ಒಂದು 3 ಗಂಟೆ 4 ಗಂಟೆ ಹತ್ತತ್ರ ಆಗಿತ್ತು. ಆಟೋ ಬುಕ್ ಮಾಡಿಬಿಟ್ಟಿದ್ದೆ, ಅಯ್ಯೋ ಬಿಸಿಲು ಸಿಕ್ಕಾಪಟ್ಟೆ ಅಂತ ಹೇಳಿ. ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ, ಮೀನ್ಸ್ ಒಂದು ಸ್ವಲ್ಪ ದಿವಸ ಬಿಟ್ಟು ಇದು ಅಡಿಷನ್ ಮಾಡ್ತಾ ಇದ್ದೀನಿ ವ್ಲಾಗಿಗೆ. ಏನಾಯಿತು ಅಂತ ಒಂದು ಸೀನ್ ತೋರಿಸ್ತೀನಿ, ಅದನ್ನ ನೋಡ್ಕೊಂಡು ಬನ್ನಿ, ಓಕೆನಾ?
ಅವಳ ಫೇಸ್ ಹಾಕ್ಬೇಕಲ್ಲ ಎಲ್ಲ ಕಡೆ.
ನಾವು ಹತ್ರ ಹೋಗಿ ಮಾಡಿ.
ತಿರ್ಗಾ ಇವಾಗ ಬಿಟ್ರೆ ಇನ್ನೊಬ್ರು ಮಾಡ್ತಾಳೆ.
ಆ ಹುಡುಗರು ಓಡ್ಬಂದ್ರು, ಅಲ್ಲಿ ಕೆಲಸ ಮಾಡೋರು.
ಏನ ಕ್ರೀಮ್ ಹಚ್ಚೋರ?
ಪೂರ್ತಿ ಹಚ್ಬಿಟ್ಟಾಳೆ. ಬರ್ತಾನೆ ಅವಳೆ ಇಲ್ಲಿ ಹಿಡ್ಕೊಂಡು ನನ್ ಪಕ್ಕನೆ ಬರ್ತಾನೆ ಅವಳೆ ನನ್ನ ಜೊತೆನ ಹಿಂಗ್ ಜುಟ್ಟೆಲ್ಲ ಹಿಡ್ಕೊಂತಾವಳೆ. ನನಗೆ ಅರ್ಥ
ಝೂಮ್ ಮಾಡಿದೆ ಬಿಡ್ರಿ, ನೀವೇನ್ ಕಾಣಿಸ್ತಾ ಇಲ್ಲ.
ಮಾಡ್ತಾ ಇರೋ ಕೆಲಸನ ಅಂತ ಅಂತ ಅಂದು ಆ ಹುಡುಗರು
ಇಲ್ಲ ಇಲ್ಲ, ನೀವು ಬರ್ತಾ ಇಲ್ಲ.
ಏನ್ ಮಾಡೋಣ ನನಗೆ.
ನೋಡಲ್ಲಿ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾವ್ರು ನೋಡು, ನೋಡ್ದಾ?
ಸೊ ಇದು ನೋಡ್ಕೊಂಬಂದ್ರಿ ಅಲ್ವಾ, ಏನದು ಇಶ್ಯೂ ಅಂತ ಹೇಳಿ ಒಂದು ಪಿಕ್ಚರ್ ಸಿಕ್ಕಿರುತ್ತೆ ನಿಮಗೆ. ಬಟ್ ಏನಾಯ್ತು ಅಂತ ಕಂಪ್ಲೀಟ್ ಹೇಳ್ತೀನಿ. ಇದು ಒಂದು ಎಲ್ರಿಗೂ ಅವೇರ್ನೆಸ್ ವಿಡಿಯೋ ಅಂತ ಅನ್ಕೊಳ್ಳಿ. ಇದು ನಿನ್ನೆ ನಾನು ನನ್ನ ಮಗಳು ಸ್ಕೂಲಿಗೆ ಕರ್ಕೊಂಬರಕ್ ಹೋಗಿದೆ. ಇದು ನಾನು ಏನಕ್ಕೆ ಹೇಳ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ ಅಂತಂದ್ರೆ, ನನ್ನ ಮಗಳು ಸ್ಕೂಲ್ ಮುಂದೆಗಡೆ ಆಗಿರುವಂತಹ ಘಟನೆ ಇದು. ಅಂಡ್ ಕ್ಲಾಸ್ಮೇಟ್ ಅಜ್ಜಿಗಾಗಿರುವಂತಹ ಘಟನೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇದು ಕಂಟೆಂಟ್ ಅಲ್ಲ, ಅದನ್ನು ತಿಳ್ಕೊಂಡ್ಬಿಡ್ತಾರೆ ಏನೋ ಕಂಟೆಂಟು ಹಂಗೆ ಹಿಂಗೆ ಅಂತ. ಸೊ ಇದು ನನಗೆ ಸಂಬಂಧಪಟ್ಟಿರೋದ್ರಿಂದ ಜನರಿಗೂ ಅರಿವು ಮೂಡ್ಸೋಣ ಅಂತ ಹೇಳಿ ಇದೊಂದು ಮಾಡ್ತಾ ಇರೋದು. ನಿನ್ನೆ ಏನಾಯ್ತು, ನನ್ನ ಮಗಳನ್ನ ಮಾಮೂಲಿ ಸ್ಕೂಲಿಗೆ ಕರ್ಕೊಬರೋಣ ಅಂತ ಹೋದೆ. ಅಲ್ಲೇನೋ ಒಂದು ಎಂಕ್ವೈರಿ ಇತ್ತು, ಒಂದು ಇಶ್ಯೂ ಇತ್ತು ಸ್ಕೂಲಲ್ಲಿ ಅಂತ ಅಂದ್ಬಿಟ್ಟು ನಾನು ಹೋದ್ರೆ ಹಿಂಗೆ ಕರ್ಕೊಂಡು ಹಿಂಗೆ ಬಂದ್ಬಿಡ್ತೀನಿ, ನಾನು ಜಾಸ್ತಿ ಹೊತ್ತು ನಿಲ್ಲಲ್ಲ. ಏನಾದರೂ ಎಂಕ್ವೈರೀಸ್ ಇದ್ರೆ ಅಥವಾ ಟೀಚರ್ಸ್ ಏನಾದರೂ ಮಾತಾಡಬೇಕು ಅಂತಂದ್ರೆ ಪೇರೆಂಟ್ಸ್ ಹತ್ರ ಮಾತ್ರ ಒಂದು 10 ನಿಮಿಷ 20 ನಿಮಿಷ ಹಿಂಗಾಗುತ್ತೆ. ಸೊ ಅಲ್ಲೇ ಸ್ಕೂಲ್ ಒಳಗಡೆನೆ ನನಗೆ ಅರ್ಧ ಗಂಟೆ ಎಂಕ್ವೈರಿ ಆಗೋಯ್ತು. ಸೊ ನಾನು ಏನೋ ಆಚೆ ಬರೋ ಹೊತ್ತಿಗೆ ಏನೋ ಗಲಾಟೆ ನಡೀತಾ ಇತ್ತು ಸ್ಕೂಲ್ ಹತ್ರ. ಏನಪ್ಪಾ ಅಂತ ಆಚೆ ಹೋಗಿ ನೋಡಿದ್ರೆ ನನ್ನ ಮಗಳು ಕ್ಲಾಸ್ಮೇಟು ಹುಡ್ಗ ಅವನು, ಅಜ್ಜಿ ಬಂದ್ಬಿಟ್ಟು ಮಗುನ ಕರ್ಕೊಬರಕ್ಕೆ ಅಂತ ನಡ್ಕೊಂಡ್ ಬರ್ತಾ ಇದೆ ರೋಡಲ್ಲಿ, ಆಯ್ತಾ. ಇದು ಮಾಗಡಿ ರೋಡ್ ಆ ಒಂದು ಸರೌಂಡಿಂಗ್ ಅಲ್ಲಿ ನಡೆದಿರೋದು ಇದು. ಸುಂಕದಕಟ್ಟೆ ಮಾಗಡಿ ರೋಡ್ ಬರುತ್ತಲ್ಲ ಅಲ್ಲಿ. ಸೊ ಬರ್ತಾ ಇರ್ಬೇಕಾರೆ ಆ ಊರು ಫಾಲೋ ಮಾಡಿದ್ದಾರೆ ಯಾರು, ಆ ಒಂದು ಹೆಂಗಸು ಫಾಲೋ ಮಾಡ್ಕೊಂಡ್ ಬಂದು ಕ್ರೀಮ್ ಕೈಗೇನೋ ಕ್ರೀಮ್ ಕೊಟ್ಬಿಟ್ಟು ಆ ಅಜ್ಜಿಗೆ ಮೂಸ್ ನೋಡು, ಸ್ಮೆಲ್ ಮಾಡು, ಸ್ಮೆಲ್ ಮಾಡು ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ಅಲ್ಲಿ ಒಂದು ಜಿಮ್ ಇದೆ, ಅಲ್ಲಿ ಜಿಮ್ ಹುಡುಗರೆಲ್ಲ ಬಂದು ಆ ಹುಡುಗಿನ ಹೆಂಗಸ್ನ ಹಿಡ್ಕೊಂಡು ಈ ಅಜ್ಜಿನ ಬಚಾವ್ ಮಾಡಿದ್ದಾರೆ. ಫುಲ್ಲು ಕತ್ತಿಗೆ, ಕೈಗೆ ಎಲ್ಲಾ ಕಡೆನೂ ಕ್ರೀಮ್ ಹಚ್ಚಿದ್ದಾರೆ. ಅದು ಮೂಸ್ ನೋಡಿದ ತಕ್ಷಣ ಮೂರ್ಛೆ ತಪ್ಪಿದ್ರೆ ಒಡವೆನ ಕಿತ್ಕೊಂಡು ಹೋಗ್ಬೋದು ಅಂತ. ಆಮೇಲೆ ಇನ್ನೊಂದೇನ್ ಗೊತ್ತಾ, ಅವಳ ಜೊತೆ ಒಂದು ಗ್ಯಾಂಗ್ ಇದೆಯಂತೆ. ಅದೇ ದಿನ ಬೆಳಗ್ಗೆ 7:30ಗೆ ವಾಚ್ಮನ್ ಹೇಳಿದ್ದು, ತಿರ್ಗಾ ಕಳ್ತನ ಆಯ್ತು, ಬೆಳಗ್ಗೆ ಒಂದ್ ಕಳ್ತನ ಆಗೈತೆ, ಇವಾಗ ಒಂದ್ ಆಗಿದೆ ಅಂತ ಹೇಳಿ. ಆಯ್ತು, ಏನೋ ಕ್ರೀಮ್ ತೋರ್ಸಿ ಏನೋ ಮೂರ್ಛೆ ತಪ್ಪಿಸಿ ಆ ಚೈನ್ ಕಿತ್ಕೊಳಕ್ ನೋಡಿದ್ಲು, ಓಕೆ. ಕತ್ತಿಗಿತ್ತೇನಾರ ಕೊಯ್ದು ಕುಯ್ದ್ಗಿದೇನಾರ ಹೋಗಿದ್ರೆ ಏನ್ ಗತಿ ಅಲ್ವಾ. ಅಲ್ಲಿರೋರೆಲ್ಲ ಬಂದು ಅವಾಗ ಅಜ್ಜಿನ ಬಚಾವ್ ಮಾಡ್ಬಿಟ್ಟು ಕೂರ್ಸಿದ್ದಾರೆ. ಅಷ್ಟೊತ್ತಿಗೆ ನಾನು ಹೋದೆ, ಅಲ್ಲೆಲ್ಲ ಒಂದ್ 10 ನಿಮಿಷ ಕಾಲ್ ಗಂಟೆ ಆಗೋಗಿತ್ತು ಬಿಡಿ. ಆ ಹೆಂಗ್ಸ್ನೆಲ್ಲ ಹಿಡ್ಕೊಂಡು ಎಲ್ಲ ಏನಕ್ಕೆ ಹಿಂಗೆ, ಎಲ್ಲಿಂದ ಬಂದಿರೋದು ನೀನು, ಹಂಗೆ ಹಿಂಗೆ ಅಂತೆಲ್ಲ ತುಂಬಾ ಎಂಕ್ವೈರೀಸ್ ಮಾಡ್ತಾ ಇದ್ರು. ಆಮೇಲೆ ಅಜ್ಜಿ ಅಷ್ಟೊತ್ತಿಗೆ ಅವ್ರ ಮನೆಯವ್ರನ್ನೆಲ್ಲ ಕರ್ಸಿ ಅರ್ಧ ಮುಕ್ಕಾಲ್ ಗಂಟೆ ಹೋಗ್ತಾನೆ ಇತ್ತು ಅದು. ಸರಿ ಅಂತ ಅನ್ಬಿಟ್ಟು ನಾನೇನ್ ಮಾಡ್ದೆ, ಒಂದು ನಿಮಿಷ ಅಷ್ಟು ಗ್ಲಿಮ್ಸ್ ತಗೊಂಡೆ. ಯಾಕೆ ಅಂತಂದ್ರೆ ಆ ಹುಡ್ಗಿ ಫೇಸ್ ನೋಡ್ಕೊಂಡ್ರೆ ಯಾರಾದ್ರೂ ಆ ಹುಡ್ಗಿನ ಎಲ್ಲಾರು ನೋಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಎಚ್ಚೆತ್ಕೊಬೋದು, ಪೊಲೀಸ್ ಗಿಲೀಸ್ಗೆ ಕೊಡ್ಬೋದು ಅಂತ ಹೇಳ್ಬಿಟ್ಟು ಆ ಒಂದು ಉದ್ದೇಶಕ್ಕೆ. ಇನ್ನೊಂದೇನ್ ಗೊತ್ತಾ,
ಮನೆ ಹತ್ರ ಯಾರು ಬರ್ತಾರೆ ನೋಡಿ, ಕ್ರೀಮು ಸೆಂಟು ಸೋಪು ಅನ್ಕೊಂಡು, ಅವ್ರನ್ನ ಮನೆ ಬಾಗ್ಲೊಳಗಡೆನೂ ಸೇರ್ಸ್ಬೇಡಿ, ಗೇಟ್ ಹತ್ರನೂ ಸೇರ್ಸ್ಬೇಡಿ. ಈ ತರ ಎಲ್ಲಾರು ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಅಥವಾ ನೀವೆಲ್ಲಾರು ರೋಡ್ ಸೈಡಲ್ಲಿ ಎಲ್ಲಾದ್ರೂ ಸೆಂಟು ಸೋಪು ಕ್ರೀಮು ಮತ್ತೆ ಏನೇ ಆಗಿರ್ಬೋದು, ತಲೆಗೆ ಎಣ್ಣೆ ಆಗಿರ್ಬೋದು ತಗೋಬೇಕಾದ್ರೆ ತುಂಬಾ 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 ಹುಷಾರಾಗಿರಿ. ರೋಡ್ ಸೈಡಲ್ಲಿ ಏನು ತಗೊಳಕ್ ಹೋಗ್ಬೇಡಿ. ಈ ತರ ಫ್ರಾಡ್ಸ್ ಇರ್ತಾರೆ, ಈ ತರ ಕಳ್ತನ ಮಾಡೋರಂತೂ ಖಂಡಿತ ಇದ್ದೇ ಇರ್ತಾರೆ. ನಾನಂತೂ ಬೆಚ್ಚಿ ಬಿದ್ಬಿಟ್ಟೆ. ಅದು ಗ್ರಾಮು ಚಿನ್ನದ ರೇಟು 4,500, 15,000 ಹತ್ತತ್ರ ಬಂದಿದೆ. ಈ ಟೈಮ್ಗಳಲ್ಲಿ ನಾವು ಚಿನ್ನಗಳು ಹಾಕೊಂಡು ಹೋಗಿ ಮೈ ಮೇಲೆ ಈ ತರ ಕಳ್ಳರು ಕಾಕ್ರು ಎಲ್ಲ ತಿನ್ಕೊಂಡು ಹೋಗ್ಬಿಟ್ರೆ ಹೆಂಗಾಗುತ್ತೆ ಹೇಳಿ. ಆಮೇಲೆ ಸರಿ ಅವ್ರ ಮನೆಯವರೆಲ್ಲ ಬಂದು ಫುಲ್ಲು ಮುತ್ತಾಕೊಂಡ್ಬಿಟ್ಟವ್ರೆ ಅನ್ನ. ನಾನು ಹೇಳ್ತಾ ಇದ್ದೀನಿ, ನಮ್ಮ ಅಜ್ಜಿನೂ ಹೇಳ್ತಾವ್ರೆ, ಸುಮ್ನೆ ಬಂದ್ರು ಮಾತಾಡಿ ಮಾತಾಡಿ ಟೈಮ್ ವೇಸ್ಟು, ಅಟ್ಲೀಸ್ಟ್ ಆ ಹೆಂಗ್ಸ್ನ ಪೊಲೀಸ್ ಸ್ಟೇಷನ್ಗಾದ್ರೂ ಕರ್ಕೊಂಡು ಹೋಗ್ಬೇಕು ತಾನೇ. ಅವ್ರು 1 ಅವರ್ ಹತ್ತತ್ರ ಮಾತಾಡ್ತಾನೆ ಅವ್ರೆ, ಮಾತಾಡ್ತಾನೆ ಅವ್ರೆ, ಅದೇನ್ ಮಾತಾಡ್ತಾವ್ರೆ ಅಂತಾನೆ ಗೊತ್ತಿಲ್ಲ ಜನರು. ಇನ್ನೊಂದೇನು ಅಂತಂದ್ರೆ, ಹೌದು ಸ್ಟ್ಯಾಂಡ್ ತಗೊಂತಾರೆ, ಆ ಟೈಮಲ್ಲಿ ಬಚಾವ್ ಮಾಡ್ತಾರೆ, ಬಟ್ ಪೊಲೀಸ್ ಸ್ಟೇಷನ್ ಅಂತ ಬಂದಾಗ ಯಾರು ತಗೊಂಡೋಗಿ ಹ್ಯಾಂಡ್ ಓವರ್ ಮಾಡಕ್ ಅಲ್ಲಿ ರೆಡಿ ಇರ್ಲಿಲ್ಲ. ನಾನು ನೋಡೋ ತನಕ ನೋಡ್ಬಿಟ್ಟು ನನ್ ಮಗಳನ್ನ ಕರ್ಕೊಂಡು ಸೀದಾ ಮನೆಗ್ ಬಂದೆ. ಆಮೇಲೆ ಅದು ಇಶ್ಯೂ ಏನಾಯ್ತೋ ಏನೋ ನನಗಂತೂ ಗೊತ್ತಿಲ್ಲ. ಸ್ಟೇಷನ್ ಕೊಟ್ಟಿದ್ರೆ ವೆಲ್ ಅಂಡ್ ಗುಡ್, ನಾಳೆ ದಿವಸ ಇನ್ನೊಬ್ರಿಗೆ ಮಾಡೋದ್ ತಪ್ಪುತ್ತೆ. Because ಅವಳ ಜೊತೆ ತುಂಬಾ ಜನ ಗ್ಯಾಂಗ್ ಇದೆಯಂತೆ ಈ ತರ ಮಾಡೋರು. ಸೊ ಅದಕ್ಕೆ ನಾನ್ ಏನ್ ಹೇಳ್ತಾ ಇದೀನಿ, ರೋಡಲ್ಲಿ ಯಾರಾದ್ರೂ ಫೋನ್ ಕೇಳಿದ್ರೆ ಇಲ್ಲ ಏನಾದ್ರೂ ಪೆನ್ ಕೇಳಿದ್ರೆ ಏನೇ ಆಗಿರ್ಬೋದು, ನಿಮ್ಗೆ ಸ್ಟ್ರೇಂಜರ್ಸ್ ಅಂತ ಅನ್ಸ್ತಾರ, ಮಾತಾಡ್ಸಕ್ಕೆ ಹೋಗ್ಬೇಡಿ ಅವನ್ನ. ಸ್ಪ್ರೇ ಹೊಡಿತಾರೆ, ಹಂಗೆ ಸ್ಪಾಟಲ್ಲಿ ಸ್ಪ್ರೇ ಹೊಡೆದು ಬಿಡ್ತಾರೆ. ಪಾಪ ಈ ಅಜ್ಜಿ ಬಚಾವಾಗಿರೋದು ಹೆಚ್ಚೆಚ್ಚು. ಒಂದ್ ಚಿನ್ನದ ಚೈನ್ ಹಾಕೊಂಡಿತ್ತು, ಕಿವಿ ಓಲೆ ಏನೋ ಹಾಕೊಂಡಿತ್ತು. ಈ ತರ ಸುಮಾರ್ಗಳ್ ಮಾಡಿದಾರೆ. ನಾವ್ ಎಷ್ಟೇ ಜನ ನಾವ್ ಎಷ್ಟೇ ಹುಷಾರಾಗಿದ್ರುನು ಬಟ್ ಮಾಡೋರು ಮಾಡೇ ಮಾಡ್ತಾರೆ ಅಲ್ವಾ. ಅದಕ್ಕೆ ಇದೊಂದು ಪುಟ್ಟ ಅವೇರ್ನೆಸ್ ಏನಕ್ಕೆ ಅಂತಂದ್ರೆ, ನನ್ನ ಒಂದು ಕಣ್ಣಂಚಲಾಗಿರೋದಿದು ನಾನ್ ಹೇಳಲೇಬೇಕು ಅಂತ ಅನ್ನಿಸ್ತು, ಹಂಗಾಗಿ ಹೇಳಿರೋದು. ಮತ್ತೆ ಮಕ್ಳುನು ಅಷ್ಟೇ ತುಂಬಾ ಹುಷಾರಾಗಿ ಕರ್ಕೊಂಡು ಹೋಗ್ಬೇಕು, ಹುಷಾರಾಗಿ ಕರ್ಕೊಂಡ್ ಬರ್ಬೇಕು. ಅವಳು ಲಿಟ್ರಲಿ ಆ ಅಜ್ಜಿನ ತುಂಬಾ ದಿವಸದಿಂದ ನೋಡಿ ಫಾಲೋ ಮಾಡಿ ಮಾಡಿರೋದಂತೆ. ಅವಳೇ ಬಾಯ್ ಬಿಟ್ಟವಳೆ, ಇಲ್ಲ ನಾನು ಫಾಲೋ ಮಾಡ್ತಿದ್ದೆ ಅದಕ್ಕೆ ಮಾಡ್ದೆ ಅಂತ ಅಂದ್ಬಿಟ್ಟು. ಅದು CCTV ಬೇರೆ ಇದೆ ಅಲ್ಲಿ, ಸ್ಕೂಲ್ ಝೋನ್ ಅಂತ ಅಂದ್ಮೇಲೆ CCTV ಇಲ್ಲದೆ ಇರುತ್ತಾ? ಅಲ್ಲಿ CCTV ಇದೆ. ಬೆಳಗ್ಗೆ ಅಷ್ಟೇನೆ ಒಂದು ಕಳ್ತನ ಆಗಿದ್ಯಂತೆ. ಆ ಒಂದು ಸರೌಂಡಿಂಗ್ ಏನಿದೆ, ನನಗ್ ನಿನ್ನೆಯಿಂದ ಭಯ ಸ್ಟಾರ್ಟ್ ಆಗ್ಬಿಟ್ಟೈತೆ, ಹೆಂಗಪ್ಪ ಏನಪ್ಪ ಅಂತ. ನಾವು ಮಾಮೂಲಿ ಗಾಡೀಲಿ ಹೋಗ್ತೀವಿ, ಗಾಡೀಲಿ ಬರ್ತೀವಿ. ಇನ್ ಕೇಸ್ ಯಾರಾದ್ರೂ ಗಾಡೀಲಿ ನಿಲ್ಸಿ ಸ್ಟಾಪ್ ಮಾಡಿ ಲಿಫ್ಟ್ ಕೊಡಿ ಅಂತ ಅಂದ್ರೂನು ಅದಕ್ಕೂ ಭಯ. ಇವಾಗ ಯಾರಿಗೂ ನೀವು ಅಯ್ಯೋ ಪಾಪ ಅನ್ನಕ್ಕೆ ಹೋಗ್ಬಾರ್ದು. ನಾವು ಹೆಂಗ್ಸು ಗಂಡ್ಸು ಯಾವ ವಯಸ್ಸಾದವರು ಮಕ್ಳು ಮರಿ ಈ ತರ ಸ್ಟ್ರೇಂಜರ್ಸ್ ನಾವು ನೋಡ್ತೀವಿ ನೋಡಿ, ನಿಮಗ್ ಗೊತ್ತಿದ್ಯಾ ಇದ್ ಮಾಡಿ, ಗೊತ್ತಿಲ್ಲ ಅಂತಂದ್ರೆ ಅವ್ರನ್ನ ಮಾತಾಡ್ಸಕ್ಕೂ ಹೋಗ್ಬೇಡಿ ಆಯ್ತಾ. ಇವಾಗ ನನ್ ಸ್ಕೂಲ್ ಝೋನಲ್ಲಿ ಆಗಿರೋದ್ರಿಂದ ನನ್ ಕಣ್ಣಂಚಲ್ ಆಗಿರೋದನ್ನ ನಿಮ್ ಹತ್ರ ಶೇರ್ ಮಾಡ್ಕೊಂತ ಇದೀನಿ. ಇನ್ ಕೇಸ್ ಏನಾದ್ರು ನನ್ ಗಾಡಿಲಿ ಪಾಸ್ ಆಗ್ತಾ ಇರ್ಬೇಕಾದ್ರೆ ಏನಾದ್ರು ಗುಂಪು ಏನಾರ ಕಟ್ಕೊಂಡಿದ್ದು, ಇಲ್ಲ ನಾನು ಅದೇ ಸಲುವಾಗಿ ನಿಂತ್ಕೊಂಡ್ ನಾನು ನೋಡಿ ವಿಡಿಯೋ ಮಾಡ್ತೀನಿ ಅನ್ನೋದೆಲ್ಲ ಸುಳ್ಳು. Because ನಮ್ಗೆ ಯಾಕ್ ಬೇಕಪ್ಪ ಅಂತ ನಾವು ಹೋಗ್ಬಿಡ್ತೀವಿ ಅಲ್ವಾ. ಸೊ ಹಂಗಾಗಿ ಸೊ ಇದೊಂದು ಕನ್ಸಿಡರ್ ಮಾಡಿ ದಯವಿಟ್ಟು ಎಲ್ರೂ. ಎಲ್ಲಾದ್ರೂ ಓಡಾಡ್ತಿರ್ಬೇಕಾದ್ರೆ ತುಂಬಾ ನಿಗಾ ಮಾಡಿ, ಹುಷಾರಾಗಿರಿ. ಸುಮ್ಮನೆ ಯಾಮಾರಕ್ ಹೋಗ್ಬೇಡಿ. ಇವಾಗಿನ ಕಾಲ ಯಾರನ್ನೂ ನಂಬಂಗಿಲ್ಲ ನೋಡಿ, ಹಿಂಗಿದೆ ಕಾಲ ಅಂತ ನನ್ಗಂತೂ ಶಾಕೆ ಆಗೋಗ್ಬಿಡ್ತು. ಯಪ್ಪ, ಹೆಂಗಿದ್ರೂನು ಯಾರನ್ನೂ ನಂಬಕ್ಕಾಗಲ್ವಲ್ಲ. ಅಯ್ಯೋ ಪಾಪ ಅಂತಾನೂ ಹೇಳಕ್ಕಾಗಲ್ಲ ಈಗ, ಅಯ್ಯೋ ಅಮ್ಮ ಅಂತಾನೂ ಹೇಳಕ್ಕಾಗಲ್ಲ, ಆ ತರ ಇದೆ ಇವಾಗ. ಎಷ್ಟು ಹುಷಾರಾಗಿರ್ತೀವೋ ಅಷ್ಟು ಒಳ್ಳೇದು ನಮ್ಗೆ. So thank you, thank you so much. ಇವತ್ತಿನ ವಿಡಿಯೋ ನಾನು ಹಾಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋ ನಿಮಗೆ ಶೇರ್ ಮಾಡ್ತೀನಿ. ನನ್ನ ಮಗ ತುಂಬ ಕಾಟ್ಲೆ ಕೊಡ್ತಾನೆ. So thank you.